ಹಾಯ್ ಡಿಯರ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಲ್ವಾ? Welcome back to my channel Ambika's Recipe Garden. ಇವತ್ತು ನಾನು ನನ್ನ ರೆಸಿಪಿ ಗಾರ್ಡನ್ನಲ್ಲಿ ಒಂದು ಮಿಕ್ಸ್ಡ್ ಮಸಾಲ ಪೌಡರನ್ನು ಮಾಡ್ತಾ ಇದ್ದೇನೆ. ಸೊ mixed masala powder ಅಂದರೆ ನಾನು ಆಲ್ರೆಡಿ ನೀವು ನನ್ನ ಎಲ್ಲ ವೀಡಿಯೋದಲ್ಲೂ ಕೇಳೇ ಕೇಳಿರ್ತೀರ. ಸೊ ನಾನು ಒಂದು ಚಿಲ್ಲಿ ಪೌಡರಿಗೆ ಹೇಳ್ತೇನೆ, ಚಿಲ್ಲಿ ಪೌಡರಲ್ಲಿ ಜೀರಾ ಇದೆ, ಧನಿಯಾ ಇದೆ, ಪೆಪ್ಪರ್ ಇದೆ, ಟರ್ಮೆರಿಕ್ ಇದೆ, ಗಾರ್ಲಿಕ್ ಇದೆ. ಸೊ ನಾನು ಹಾಗಾಗಿ ಈ ಪೌಡರನ್ನು ಮಾತ್ರ ಯೂಸ್ ಮಾಡುವಂಥದ್ದು ಅಂತ ಹೇಳಿ. ಸೊ ಆ ವಿಡಿಯೋವನ್ನು ನೋಡಿದ ತುಂಬ ಜನ ನನ್ನ ಫ್ರೆಂಡ್ಸ್ ಪರ್ಸ್ನಲಾಗಿ ಮೆಸೇಜ್ ಮಾಡಿದರು, ಅದು ಹೇಗೆ ಮಾಡೋದು, ಅದು ನೀನು ಯಾಕೆ ಒಂದು ವಿಡಿಯೋ ಮಾಡಿ ಹಾಕಬಾರ್ದು, ಹೇಗೆ ಮಾಡೋದು ಅಂತ ಅಂತ ಕೇಳಿದರು. ಸೊ ಹಾಗಾಗಿ ನಾನಿವತ್ತು ಆ ವಿಡಿಯೋವನ್ನು ಮಾಡಬೇಕು ಅಂತ ನಿರ್ಧಾರ ಮಾಡಿ ಇವಾಗ ಮಾಡ್ತಾ ಇದ್ದೇನೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಈ ಪೌಡರ್ ಮಾಡೋದು ಎರಡು ರೀತಿಯಲ್ಲಿ ಕೂಡ ತೋರಿಸ್ಕೊಡ್ತೇನೆ. ಒಂದು ಗ್ರಾಮ್ ಲೆಕ್ಕದಲ್ಲಿ ತೋರಿಸ್ಕೊಡ್ತೇನೆ, ಅದೇ ರೀತಿ ಇನ್ನೊಂದು ಗ್ಲಾಸ್ ಲೆಕ್ಕದಲ್ಲಿ. ಸೊ ಯಾವ್ದು ಈಸಿ ಆಗುತ್ತೆ ಅದನ್ನು ಯೂಸ್ ಮಾಡ್ಕೊಳ್ಬೋದು. All in one masala powder ಮಾಡಲಿಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟನ್ನು ನಾವು ನೋಡ್ಕೊಂಡು ಬರೋಣ. ಸೊ ನಾನು ಜಾಸ್ತಿ ಏನು ಇಂಗ್ರೀಡಿಯೆಂಟ್ ಇಲ್ಲ, ತುಂಬ ಈಸಿಯಾಗಿ ಮಾಡುವಂಥದ್ದು. ಒಣಮೆಣಸು, ಹಾಗೆ ನಾರ್ಮಲ್ ಧನಿಯಾ, ಜೀರಾ, ಪೆಪ್ಪರ್, ಮತ್ತು ಇದು ಮೆಂತ್ಯ, ಅರಿಶಿಣ ಪುಡಿ, ಟರ್ಮರಿಕ್, ಅದೇ ರೀತಿ ಗಾರ್ಲಿಕ್, ಬೆಳ್ಳುಳ್ಳಿ, ಇಷ್ಟೇ. ಸೊ ಇದನ್ನು ನಾನು ನಿಮ್ಗೆ ಆಲ್ರೆಡಿ ಹೇಳಿದೆ, ಎಲ್ಲ ಅಡುಗೆಗಳಿಗೆ ಸಹ ಯೂಸ್ ಮಾಡ್ಬೋದು, ವೆಜ್ ನಾನ್ ವೆಜ್ ಎಲ್ಲದಕ್ಕೆ ಸಹ. ವೆಜ್ ನಾನ್ ವೆಜ್ಜಲ್ಲಿ ಎಷ್ಟು ವೆರೈಟಿ ಇದೆ ಅಷ್ಟು ವೆರೈಟಿ ಅಡುಗೆಗಳಿಗೆ ನಾವು ಇದನ್ನು ಆರಾಮಾಗಿ ಬಳಸ್ಬೋದು. ಸೊ ಇಲ್ಲಿ ನಾನು ಮೆಣಸನ್ನು ನಾನಿಲ್ಲಿ ಒಂದು 1/4 kg ಆಗುವಷ್ಟು ತಗೊಂಡಿದ್ದೇನೆ. ಇದರಲ್ಲಿ ಎಲ್ಲ ಮೆಣಸು ಮಿಕ್ಸ್ ಆಗಿದೆ, ನೋಡ್ಬೋದು. ಗುಂಟೂರು ಮೆಣಸು ಇದೆ, ಬ್ಯಾಡಗಿ ಇದೆ, ಕಾಶ್ಮೀರ್ ಚಿಲ್ಲಿ ಇದೆ, ಹಾಗೆ ಈ ಗುಂಡು ಮೆಣಸು ಎಲ್ಲ ಮಿಕ್ಸ್ ಆಗಿದೆ. ಸೊ ಮಿಕ್ಸೇ ತಗೊಳ್ಬೇಕಂತ ಇಲ್ಲ, ಒಂದೇ ಮೆಣಸನ್ನೇ ಯಾವುದಾದ್ರೂ ತಗೊಂಡು ಮಾಡ್ಬೋದು. ಬ್ಯಾಡಗಿ ಅಥವಾ ಕಾಶ್ಮೀರ್ ಚಿಲ್ಲಿ, ಬ್ಯಾಡಗಿ ಹೀಗೆ ಮಿಕ್ಸ್ ಮಾಡಿ ಕೂಡ ತಗೊಳ್ಬೋದು. ಬಟ್ ಇದರಲ್ಲೆಲ್ಲ ಮಿಕ್ಸ್ ಮಾಡಿ ತಗೊಂಡಿದ್ದೇನೆ. ಸೊ 1/4 kg ಆಗುವಷ್ಟು ತಗೊಂಡಿದ್ದೇನೆ, 250 ಗ್ರಾಮ್ಸ್. ಸೊ ಅದರಲ್ಲಿ ನಾನು ಇವಾಗ ಇದನ್ನು ಮೆಜರ್ ಮಾಡಲಿಕ್ಕೆ ಹೋದರೆ ಧನಿಯಾ ಇದೆಲ್ಲ ನಾವು ಎಷ್ಟೆಷ್ಟು ಹಾಕ್ತೀವಂತ ನಾನು ಲೋಟದ ಅಳತೆಯಲ್ಲಿ ಕೂಡ ಹೇಳ್ತೇನೆ, ಅದೇ ರೀತಿ ನಾನು ಗ್ರಾಮಲ್ಲಿ ಕೂಡ ಹೇಳ್ತೇನೆ. ಎಲ್ಲರ ಮನೆಯಲ್ಲೂ ಟೀ ಕಾಫಿ ಕುಡಿಯೋರ ಮನೆಯಲ್ಲಿ ಈ ಕಪ್ ಅಂತೂ ಇದ್ದೇ ಇರುತ್ತಲ್ವ, ಟೀ ಗ್ಲಾಸ್ ಕಾಫಿ ಗ್ಲಾಸ್ ಅಂತ.
ಈ ಕಪ್ಪಲ್ಲಿ ನಾನು ತಗೊಂಡಿರುವಂಥದ್ದು ಒಂದು ಕಪ್ ಆಗುವಷ್ಟು, 1/4 kg ಮೆಣಸಿಗೆ 1 ಕಪ್ ಆಗುವಷ್ಟು ಧನಿಯಾ, ಅದೇ ರೀತಿ ಒಂದು ಅರ್ಧ ಅಥವಾ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ, ಜಾಸ್ತಿ ಅನ್ನೋದಕ್ಕಿಂತ ಅರ್ಧ ಅಂತಲೇ ಹೇಳ್ಬೋದು, ಅರ್ಧ ಕಪ್ ಆಗುವಷ್ಟು ಜೀರಾ, ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ಪೆಪ್ಪರ್, ಕಾಳುಮೆಣಸು, ಹಾಗೆ ಒಂದು 1/4 ಕಪ್ ಆಗುವಷ್ಟು, ಅದಕ್ಕಿಂತನೂ ಸ್ವಲ್ಪ ಕಮ್ಮಿನೇ ಮೆಂತ್ಯವನ್ನು ತಗೊಂಡಿದ್ದೇನೆ. ಹಾಗೆ ನಾನಿಲ್ಲಿ ಒಂದು ಇಡೀ ಬೆಳ್ಳುಳ್ಳಿಯನ್ನು ತಗೊಂಡಿದ್ದೇನೆ, ದೊಡ್ಡ ಬೆಳ್ಳುಳ್ಳಿ, ಹಾಗೆ ಅರಿಶಿಣದ ಪುಡಿಯನ್ನು ಸ್ವಲ್ಪ ತಗೊಂಡಿದ್ದೇನೆ. ಸೊ ಏನಂತಂದರೆ ಈ ಐಟಮನ್ನು ಸ್ವಲ್ಪ ಹೆಚ್ಚು ಕಮ್ಮಿ ಕೂಡ ಮಾಡ್ಕೊಳ್ಬಹುದು, ಯಾಕಂದರೆ ಎಕ್ಸಾಕ್ಟ್ ಹೀಗೇ ಇರಬೇಕಂತ ಏನಿಲ್ಲ. ಕೈ ಅಳತೆಯಲ್ಲೂ ಕೂಡ ನಾವು ತಗೊಳ್ಬೋದು, ಇಲ್ಲ ಅಂತಂದರೆ ಸ್ವಲ್ಪ ಹೆಚ್ಚು ಕಮ್ಮಿ, ಏನಂದರೆ ಸ್ವಲ್ಪ ಧನಿಯಾ ಜಾಸ್ತಿ ಆದರೆ ಕೂಡ ಏನಾಗಲ್ಲ. ಬರೀ ವೆಜಿಟೇರಿಯನ್ನಿಗೆ ಮಾತ್ರ ಯೂಸ್ ಮಾಡೋರಾದರೆ ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕಿ ಪೆಪ್ಪರನ್ನು ಇನ್ನೂ ಸ್ವಲ್ಪ ಕಮ್ಮಿ ಹಾಕ್ಬೋದು. ಬರೀ ನಾನ್ ವೆಜ್ಜಿಗೆ ಮಾತ್ರ ಯೂಸ್ ಮಾಡುವವರಾದರೆ ಸ್ವಲ್ಪ ಪೆಪ್ಪರನ್ನು ಜಾಸ್ತಿ ಹಾಕಿ ಜೀರಿಗೆಯನ್ನು ಕಮ್ಮಿ ಮಾಡ್ಬೋದು. ಹೀಗೆ ನಿಮ್ಮ ಹದಕ್ಕೆ ತಕ್ಕ ಹಾಗೆ ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು. ಗ್ರಾಮ್ ಪ್ರಕಾರ ನಾವು ಹೋಗೋದಾದರೆ, ಈಗ ನೀವು ಮೆಜರ್ ಮಾಡಿ ಮಾಡಬೇಕಂತ ಅಂದ್ಕೊಳ್ಳೋದಾದರೆ 1/4 kg ಮೆಣಸಿಗೆ ಧನಿಯಾ ಒಂದು 50 ಗ್ರಾಮ್ಸ್ ಆಗುವಷ್ಟು ಹಾಕ್ಬೋದು. ಜೀರಾ ಕೂಡ ಅಷ್ಟೇ ಬರುತ್ತೆ, 50 ಗ್ರಾಮ್ಸೇ ತಗೊಳ್ಬೇಕು. ಯಾಕಂದರೆ ನಿಮಗೆ ಈ ಲೋಟದಲ್ಲಿ ಮೆಜರ್ ಮಾಡುವಾಗ ಧನಿಯಾ ಸ್ವಲ್ಪ ಲೈಟ್ ವೆಯ್ಟ್ ಅಲ್ವಾ, ಜೀರಾ ಸ್ವಲ್ಪ ವೆಯ್ಟ್ ಬರುತ್ತೆ. ಹಾಗಾಗಿ ಇಲ್ಲಿ ಕಡಿಮೆ ತೋರಿದ್ರು ನಾವು ಗ್ರಾಮಲ್ಲಿ ಮೆಜರ್ ಮಾಡುವಾಗ ಜಾಸ್ತಿ ಬರ್ತದೆ. ಸೊ ಜೀರಾ ಒಂದು 50 ಗ್ರಾಮ್, ಧನಿಯಾ ಒಂದು 50 ಗ್ರಾಮ್, ಮೆಂತ್ಯ ಒಂದು 30 ಗ್ರಾಮ್ ಆಗುವಷ್ಟು ಸಾಕು. ಅದೇ ರೀತಿ ಕಾಳು ಮೆಣಸು ಒಂದು 40-45 ಗ್ರಾಮ್ಸ್ ಹೀಗೆ ತಗೊಂಡ್ರೆ ಸಾಕಾಗ್ತದೆ. ಆ್ಯಂಡ್ ನಾವೇನು ಮಾಡಬೇಕಂದ್ರೆ ಇದೆಲ್ಲವನ್ನು ಸಪ್ರೇಟಾಗಿ ಡ್ರೈ ರೋಸ್ಟ್ ಮಾಡ್ಕೊಂಡು ಬರೋಣ. ಡ್ರೈ ರೋಸ್ಟ್ ಮಾಡಿ ಪೌಡರ್ ಮಾಡ್ಕೊಳ್ಬೇಕು. ಪೌಡರ್ ಬೇಕಿದ್ದರೆ ಇದು ಬೆಳ್ಳುಳ್ಳಿಯನ್ನು ನಾವು ಲಾಸ್ಟ್ ಹಾಕಬೇಕು. ಸೊ ಇದಿಷ್ಟನ್ನು ಒಂದು ಸಲ ಪೌಡರ್, ಹಾಗೆ ಮೆಣಸನ್ನು ಸಪ್ರೇಟಾಗಿ ಪೌಡರ್ ಮಾಡಿಕೊಂಡು ಮತ್ತೆ ಮಿಕ್ಸ್ ಮಾಡಿದರೆ ಆಯಿತು. ಪ್ರೊಸೀಜರನ್ನು ನೋಡ್ಕೊಂಡು ಹೋಗೋಣ. ಗ್ಯಾಸನ್ನು ಹಚ್ಕೊಳ್ಳೋಣ. ಇದೊಂದು ಸ್ಲೋ ಫ್ಲೇಮಲ್ಲೇ ನಾವು ಹುರ್ಕೊಳ್ಬೇಕು. ಇದೊಂದು ಪೌಡರ್ ನಾವು ಮನೆಯಲ್ಲಿ ಮಾಡಿ ಇಟ್ಕೊಂಡ್ರೆ ನಮಗೆ ರಗ್ಲೇನೇ ಇರೋದಿಲ್ಲ ಅಡುಗೆ ಮಾಡುವಾಗ. ಸಾಂಬಾರಾಗಲಿ ಸಾರಾಗಲಿ ಏನೇ ಆದರೂ ಇದೊಂದು 2 ಸ್ಪೂನ್ ಪೌಡರ್ ಹಾಕ್ದ ರುಬ್ದ ಮಾಡ್ದ. ಪಲ್ಯ ಆದರೂ ಅಷ್ಟೇ, ಪಲ್ಯ ಮಾಡಿದಾಗ ಮೇಲ್ಗಡೆ ಹಾಕ್ಬೋದು, ಅಥವಾ ಚಿಕನ್ ಮಟನ್. ನಾನಂತೂ ಎಲ್ಲ ಡಿಶ್ಶಿಗೂ ಇದೇ ಪೌಡರನ್ನೇ ಯೂಸ್ ಮಾಡೋದು, ಅಷ್ಟು ಚೆನ್ನಾಗಿ ಬರುತ್ತೆ. ಇವನ್ ನಮ್ಮ ಮನೆಯಲ್ಲಿ ರಸಮ್ಗೆ ಕೂಡ ಇದೇ ಪೌಡರನ್ನೇ ಹಾಕಿ ರಸಮ್ ಮಾಡ್ತಾರೆ. ರಸಮ್ ಕೂಡ ಸಖತ್ತಾಗಿ ಬರುತ್ತೆ ಇದರಲ್ಲಿ. ಹುರ್ಕೊಳ್ಳೋಣ.
ಬಿಸಿಲಿದ್ದರೆ ಹುರ್ಕೊಂಡ್ಮೇಲೆ ಸ್ವಲ್ಪ ಹೊತ್ತು ಬಿಸಿಲಿಗೆ ಇಡ್ಬೋದು, ಇಲ್ಲಾಂದರೆ ಬಿಸಿಲಿಗಿಟ್ಟು ಹುರ್ಕೊಂಡು ರಪ್ಪಂತ ಪೌಡರ್ ಕೂಡ ಮಾಡ್ಬೋದು. ಹೇಗೆ ಅದು ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಪೌಡರನ್ನು ಮಾಡ್ಬೋದು. ಹುರ್ಕೊಳ್ಬೇಕು. ಇದು ಹುರಿದಾಗಿದೆ. ಧನಿಯಾ ಏನಿದೆ ಅದನ್ನು ಹುರ್ಕೊಳ್ತಾ ಇದ್ದೇನೆ. ಸ್ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಫ್ಲೇಮನ್ನು ಹೈ ಮಾಡೋಕ್ಕೆ ಹೋಗಬೇಡಿ, ಅದು ಕರಟತ್ತೆ. ಕರಟಿದ್ರೆ ಪೌಡರ್ ಅಷ್ಟು ಟೇಸ್ಟಿಯಾಗಿ ಬರಲ್ಲ. ಇದು ಆಗಿದೆ, ಸ್ವಲ್ಪ ಲೈಟಾಗಿ ಫ್ರೈ ಆದರೆ ಸಾಕು. ಹಾಗೆ ಕಾಳುಮೆಣಸನ್ನು ಹಾಕಿ ಹುರ್ಕೊಳ್ಳುವ. ಹೀಗೆ ಒಂದೊಂದೇ ಇಂಗ್ರೀಡಿಯೆಂಟನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಹೋದರೆ ಆಯಿತು. ಕೆಲವರು ಆಯಿಲ್ ಹಾಕಿ ಕೂಡ ಫ್ರೈ ಮಾಡ್ತಾರೆ, ಬಟ್ ಆಯಿಲ್ ಹಾಕಿ ಫ್ರೈ ಮಾಡಿದರೆ ನಮಗೆ ಜಾಸ್ತಿ ದಿನ ಇಟ್ಕೊಳ್ಳೋಕ್ಕಾಗಲ್ಲ. ಸೊ ಡ್ರೈ ರೋಸ್ಟ್ ಮಾಡಿ ನಾವು ಪೌಡರ್ ಮಾಡ್ಕೊಳ್ಳೋದ್ರಿಂದ ಬೆಳ್ಳುಳ್ಳಿ ಒಂದು ವೇಳೆ ಹಾಕಲಿಲ್ಲ ಅಂತಂದರೆ ಸಾಧಾರಣ ಒಂದು ವರ್ಷದ ತನಕ ಕೂಡ ಹಾಳಾಗಲ್ಲ, ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಬೋದು. ಬೆಳ್ಳುಳ್ಳಿ ಹಾಕಿದರೆ ಕೂಡ ಒಂದು 3-4 ತಿಂಗಳಂತೂ ಹಾಳಾಗಲ್ಲ ಈ ಪೌಡರ್. ಫ್ರಿಜ್ಜಲ್ಲಿ ಇಟ್ಟರೆ ಜಾಸ್ತಿ ಟೈಮ್ ಬರುತ್ತೆ, ಇವನ್ ಹೊರಗಡೆ ಇಟ್ಟರೂ ಕೂಡ ಅಷ್ಟು ಬೇಗ ಹಾಳಾಗಲ್ಲ. ಕೆಲವರು ಇದಕ್ಕೇ ಸಾಸಿವೆ ಮತ್ತು ಕರಿಬೇವು ಕೂಡ ಫ್ರೈ ಮಾಡಿ ಹಾಕ್ತಾರೆ, ಬಟ್ ನಾವು ಯೂಸ್ ಮಾಡೋದಿಲ್ಲ. ಯಾಕಂದರೆ ನಾವು ಖಾಲಿ ವೆಜ್ ಅಂತಲ್ಲ, ನಾನ್ ವೆಜ್ಜಿಗೆ ಸಹ ಇದನ್ನೇ ಹಾಕೋದಲ್ವ. ಹಾಗಾಗಿ ಮತ್ತು ನಮ್ಮ ಕೆಲವೊಂದು ಟ್ರೆಡಿಷ್ನಲ್ ರೆಸಿಪಿಗಳಿಗೆ ನಾವು ಸಾಸಿವೆ ಎಲ್ಲ ಆ್ಯಡ್ ಮಾಡೋದೇ ಇಲ್ಲ, ಮತ್ತು ಕರಿಬೇವು ಕೂಡ ಹಾಕೋದಿಲ್ಲ. ಹಾಗಾಗಿ ಈ ಪೌಡರ್ ಎಲ್ಲದಕ್ಕೆ ಯೂಸ್ ಆಗೋದ್ರಿಂದ ನಾನು ಇಷ್ಟೇ ಇಂಗ್ರೀಡಿಯೆಂಟನ್ನು ಹಾಕಿ ತೋರಿಸ್ತಾ ಇರೋದು. ಆ್ಯಂಡ್ ನಮ್ಮ ಮನೇಲಿ ಮೊದಲಿಂದನೂ ಹೀಗೆ ಮಾಡಿ ಕೊಡೋದು, ಹೀಗೆ ಮಾಡಿ ಇಟ್ಕೊಳ್ಳೋದು, ಹಾಗಾಗಿ ನಾನು ಅಷ್ಟನ್ನೇ ತೋರಿಸ್ತಾ ಇರುವಂಥದ್ದು. ಒಮ್ಮೊಮ್ಮೆ ಬೆಳ್ಳುಳ್ಳಿಯಲ್ಲಿ ಸ್ವಲ್ಪ ನೀರಿನ ಅಂಶ ಇರ್ತದಲ್ವ, ಹಾಗಾಗಿ ಸ್ವಲ್ಪ ಡ್ರೈ ರೋಸ್ಟ್ ಮಾಡಿಕೊಳ್ಳುವ. ಎಲ್ಲ ಫ್ರೈ ಮಾಡ್ಕೊಂಡಾದ ನಂತರ ನಾನೀಗ ಮಿಕ್ಸಿ ಜಾರಲ್ಲಿ ಪೌಡರ್ ಮಾಡ್ಕೊಳ್ತೇನೆ. ಇನ್ನಿರೋ ಕೆಲಸ ಅಷ್ಟೇ. ಬಟ್ ಎಲ್ಲದನ್ನು ಒಟ್ಟಿಗೆ ಪೌಡರ್ ಮಾಡಿಕೊಂಡ್ರೆ ಅಷ್ಟು ಪೌಡರ್ ಆಗೋದಿಲ್ಲ. ಹಾಗಾಗಿ ಮೊದಲು ಮೆಣಸನ್ನು ಪೌಡರ್ ಮಾಡಿಕೊಳ್ಳುವ. ಮೆಣಸನ್ನ ಹುಡಿಯನ್ನು ಮಾಡಿಕೊಂಡೆ. ಇನ್ನು ನಾವು ಇದನ್ನು ಪೌಡರ್ ಮಾಡಿ ತಗೊಂಡು ಬರುವ. ಇದನ್ನು ನಾನು ಚಿಕ್ಕ ಜಾರಲ್ಲೇ ಪೌಡರ್ ಮಾಡಿಕೊಂಡೆ, ಬೇಗ ಸ್ಮೂತಾಗಿ ಒಳ್ಳೆಯದಾಗ್ತದೆ. ಸೊ ಮೆಣಸಂದರೆ ಇದರಲ್ಲಿ ಹಾಕೋದಿಲ್ಲ, ಯಾಕಂದರೆ ತುಂಬ ಜಾಸ್ತಿ ಇರೋದ್ರಿಂದ ತುಂಬ ಸಲ ಹಾಕಬೇಕಾಗ್ತದೆ. ಹಾಗಾಗಿ ಇದಾದರೆ ಆರಾಮಾಗಿ ಮಾಡ್ಕೊಳ್ಬೋದು. ಸೊ ಈಗ ಇದಕ್ಕೇ ನಾನು ಹಾಕಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಒಂದು ಸಲ ಬೆಳ್ಳುಳ್ಳಿಯನ್ನು ಹಾಕಿ ಸ್ವಲ್ಪ ರುಬ್ಕೊಂಡ್ರೆ ಆಯಿತು. ಪುನಃ ಈ ದೊಡ್ಡ ಜಾರಿನಲ್ಲಿ ಇದಿಷ್ಟನ್ನು ಹಾಕಿ ಹಾಗೆ ಬೆಳ್ಳುಳ್ಳಿಯನ್ನು ಆ್ಯಡ್ ಮಾಡಿ ಪೌಡರ್ ಮಾಡಿಕೊಂಡು ಪುನಃ ಒಂದು ಸಲ ಮಿಕ್ಸಿ ಮಾಡ್ಕೊಂಡು ಬರುವ, ಯಾಕಂದರೆ ಇದು ನೀಟಾಗಿ ಮಿಕ್ಸ್ ಆಗಬೇಕಲ್ವ, ಹಾಗಾಗಿ.
ಪುನಃ ಒಂದು ಸಲ ಪೌಡರ್ ಮಾಡಿಕೊಳ್ಳುವ. ಫೈನಲಿ ನಮ್ಮ all in one powder ರೆಡಿಯಾಗಿದೆ. ಎಲ್ಲದಕ್ಕೆ ಉಪಯೋಗಿಸುವಂತಹ ನಾನೇನು ಹೇಳಿದೆ ಆ ಪೌಡರ್ ರೆಡಿಯಾಗಿದೆ. ಅದು ಇದನ್ನು ಏನು ಹೆಸರಿಡಬೇಕು ಗೊತ್ತಿಲ್ಲ, ನಾವು ಖಾರದ ಪುಡಿ ಅಂತಲೇ ಕರೆಯೋದು. ಇದಕ್ಕೆ ನಾವು ಅರಿಶಿಣವನ್ನು ಆ್ಯಡ್ ಮಾಡಲಿಲ್ಲ, ಅರಿಶಿಣದ ಪುಡಿಯನ್ನು ಹಾಕ್ಕೊಳ್ಳುವ. ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಳ್ಳುವ. ಮಿಕ್ಸಿ ನಾನು ಬೆಳ್ಳುಳ್ಳಿ ಹಾಕುವಾಗಲೇ ಅರಿಶಿಣವನ್ನು ಸಹ ಹಾಕಿ ರುಬ್ಕೊಂಡಿದ್ರು ಆಗ್ತಾಯಿತ್ತು, ನನಗೆ ಮರ್ತೋಯ್ತು. ಸೊ ಹಾಗಾಗಿ ನಾನು ಇವಾಗ ಕಲಿಸ್ಕೊಳ್ತಾ ಇದ್ದೇನೆ. ನೋಡಿದ್ರಲ್ಲ friends, all in one masala ಅಥವಾ ಮಿಕ್ಸ್ಡ್ ಮಸಾಲ ಪೌಡರನ್ನು ಎಷ್ಟು ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬಹುದು ಅಂತ. ಸೊ ಇದಿದ್ದರೆ ಒಂಥರ ಕಿಚನಿಗೆ ಕಿಂಗ್ ಇದ್ದಾಗೆ. ಮೀನು ಫ್ರೈ ಆಗಿರ್ಬೋದು ಅಥವಾ ತರಕಾರಿ ಪಲ್ಯಗಳಾಗಿರ್ಬೋದು, ಸಾರಾಗಿರ್ಬೋದು, ಸಾಂಬಾರಾಗಿರ್ಬೋದು, ಚಿಕನ್, ಮಟನ್, ಫಿಶ್ ಯಾವುದಕ್ಕೆ ಬೇಕಾದರೂ ನಾವು ಆರಾಮಾಗಿ ಹಾಕ್ಕೊಂಡು ಮಾಡ್ಬೋದು. ಸೊ ಈ ನನ್ನ ರೆಸಿಪಿ ನಿಮಗಿಷ್ಟ ಆದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದಾಗಿ ನನ್ನ ಮುಂದಿನ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ಬರ್ತದೆ. ಹಾಗಾಗಿ ಆ್ಯಂಡ್ ವಿಡಿಯೋ ನೋಡಿ ಸುಮ್ಮನೆ ಆಗಬೇಡಿ, ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಆ್ಯಂಡ್ ನೌನ್ ಪೀಪಲ್ಗೆ ಶೇರ್ ಮಾಡಿ. ಆ್ಯಂಡ್ ತುಂಬ ಇನ್ಫಾರ್ಮೇಷನ್ ವೀಡಿಯೋಸ್ ಎಲ್ಲ ನನ್ನ ಚಾನಲಲ್ಲಿ ಸಿಗ್ತಾ ಇರುತ್ತೆ. ಸೊ ಹಾಗಾಗಿ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇಲ್ಲಿ ತನಕ ನನ್ನ ಚಾನಲಿಗೆ ತುಂಬಾ ಸಪೋರ್ಟ್ ಮಾಡಿದ್ದೀರಾ, ಸಪೋರ್ಟ್ ಮಾಡಿದ ನಿಮಗೆಲ್ಲರಿಗೂ ಕೂಡ thank you so much and keep supporting my channel and keep watching my channel. Thank you, thank you so much.